ನೋಟ್ಬುಕ್ನಾಗ ಹೋಮ್ವರ್ಕ್ ಬರ್ಕೊಂಬರ್ತೀಯಾ? ಹಾಂ,
ಏನ್ ಬರ್ಕೊಂಡ್ ಬರ್ಲ?
ಏನ್ ಬರ್ಕೊಂಬರ್ತಿ? ಎ ಬಿ ಸಿ ಡಿ ಬರ್ಕೊಂಬರ್ಬೇಕು. ಹಾಂ, ಬರಕ್ ಬರ್ತಿಲ್ಲ?
ನಮ್ಮ ಕೂಡ ಬರ್ಸ್ಕೊಂಡ್ ಬರ್ತಾನ.
ನಿಮ್ಮ ಅಜ್ಜನ್ ಕೂಡ ಬರ್ಕೊಂಬಂದ್ರೆ ನೀನು ಶಾಲೆ.
ಆನ್ ಮಾಡ್ತಿಲೆ ದೈತಿಲತ್ರಿ. ಆ ಚಮ್ಮ ಈ ಕಡೆ ಮಾಡ.
ಏನಾ?
ಮೇಸ್ಟರ್ಗೆ ಹೆಂಗಂತ ನಿಮ್ಮ ಹುಡುಗ?
ಹಾಂ,
ನಮ್ಮ ಬ್ಯಾಡ ಅಂತಾನ.
ಏನ್ ಬೇಡ ನಾನು?
ಹ್ಮ್, ಪಾಟಿ ಬ್ಯಾಡ ಅಂತಾನ ಅದು.
ಈಗ ಇದ್ರ ನೋಟ್ಬುಕ್ನಾಗ ಹೋಮ್ವರ್ಕ್ ಬರ್ಕೊಂಬರ್ತೀಯಾ? ಹಾಂ,
ಏನ್ ಬರ್ಕೊಂಡ್ ಬರ್ಲ?
ಏನ್ ಬರ್ಕೊಂಬರ್ತಿ? ಎ ಬಿ ಸಿ ಡಿ ಬರ್ಕೊಂಬರ್ಬೇಕು. ಹಾಂ, ಬರಕ್ ಬರ್ತಿಲ್ಲ?
ನಮ್ಮ ಅಜ್ಜನ್ ಕೂಡ ಬರ್ಸ್ಕೊಂಡ್ ಬರ್ತಾನ.
ನಿಮ್ಮ ಅಜ್ಜನ್ ಕೂಡ ಬರ್ಸಿ ಅಂದ್ರೆ ನೀನ್ ಶಾಣೆ ಆಗದೆ ಅವಾಗ.
ನಾನು ಯಾವಾಗ ಶಾಣೆ ತಾತ್ನ ಎಲ್ಲಿ ಬರ್ಸ್ಕೊಂಡ್ ಬರ್ಲಿ ಹೇಳ.
ಮೇಸ್ಟ್ರಿಗೆ ಆವಾಜ್ ಆಗ್ತಾನಲ್ಲಪ್ಪ.
ಇದ್ರಾಗ ನೋಟ್ಬುಕ್ ಐತಲ್ಲ, ಇದ್ರಾಗ ಇದ್ರಾಗ ಬರ್ಸ್ಕೊಂಬರ್ಬೇಕಾ? ಇಲ್ಲಿ ಹಾಕಿ ಕೊಟ್ಟಿರ್ತ ನೋಡ, ಇದ್ರಾಗ ಬರ್ಸ್ಕೊಂಬ. ನೀನ್ ಬರ್ಕೊಂಬರ್ಬೇಕ, ನಿನ್ ತಾತನ್ ಕೂಡ ಅಲ್ಲ.
ಹ್ಮ್, ನಾ ತಾತನ್ ಕೂಡ ನನಗೆ ಬರಕ್ ಬರಲ್ಲಪ್ಪ.
ಮಾಡ್ಕೊಂಬ ಬರೆಯಕ್ ಬರಲ್ಲ ಅಂತಾರೆ.
ಬರ್ತಾವ ಮರಾಯ. ಬರ್ತಾವ, ನೀನ್ ಬರ್ಕೊಂಬರ್ಬೇಕು.
ಏನ್ಲ ಗುರು?
ನನಗೆ ಬರಕ್ ಬರಲ್ಲಪ್ಪ.
ಏನಪ್ಪ?
ಬರಕ್ ಬರಲ್ಲಪ್ಪ ಅಂದ್ರೆ ನಾನು ಕೇಳಲ್ಲಪ್ಪ.
ಬಿಡು.
ಬಿಡು ಅಂದ್ರೆ ನಾ ಬಿಡ್ಲ ಏನ್ ಸಾಲಿ? ಇಲ್ಲಿ ನೋಡಿ, ಎ ಬಿ ಸಿ ಡಿ ಹಾಕಿ ಕೊಟ್ಟಿನಿಲ್ಲ?
ಹ್ಮ್, ಮತ್ತೆ ಎಲ್ಲಿ ಬರ್ಸ್ಕೊಂಡ್ ಬರ್ಲಿ? ಇಲ್ಲಿ ಬರ್ಸ್ಕೊಂಡ್ ಬರ್ಲ?
ಹಾ, ಅಲ್ಲೇ ಕೆಳಗೆ ಬರ್ಸ್ಕೊಂಬರ್ಬೇಕು. ಬರ್ಸ್ಕೊಂಬರೋದಲ್ಲಿ ನೀ ಬರ್ಕೊಂಬರ್ಬೇಕು.
ನನಗೆ ಬರಕ್ ಬರಲ್ಲಪ್ಪ.
ಲೇ ಅಂತಿಲ್ಲ ಅಪ್ಪ.
ಇಲ್ಲಿ ನೋಡಿಕ ಕಿಲೋ ನಂಗೆ ನೋಡು. ಹ್ಮ್ ಓಂ ಶ್ರೀ ಗುರು ಬಸವ ಲಿಂಗ ಯ ನಮಃ.
ನೋಡಿ ಲೈಕ್.
ಜೈ ಬಸವಣ್ಣ, ಜೈ ಬಸವಣ್ಣ.
ಬಸವ.
ಹ, ನಮಸ್ತೆ, ನಮಸ್ತೆ ಮಾಡು, ನಮಸ್ತೆ ಮಾಡು. ಹಾ.
ಆನ್ ಮಾಡತ್ತಿಲೆ ದೈತಿಲತ್ರಿ. ಆ ಚಮ್ಮ ಈ ಕಡೆ ಮಾಡ.